ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾ ಬಂದಿದ್ದೀನಿ ಸಂಗೊಳ್ಳಿನಾಗ ಇರುವಂಥ ಸಂಗೊಳ್ಳಿ ರಾಕ್ ಗಾರ್ಡನ್ಗೆ. ಮೊದಲನೇದಾಗಿ ನೋಡಕ್ಕೆ ಸಿಗುದ ಸಂಗೊಳ್ಳಿ ರಾಯಣ್ಣ ತಂದೆಯ ಸ್ಟೋರಿ. ಇದು ಯಾವ ದೃಶ್ಯಪ್ಪ ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣ ತಂದೆ ಭರಮಪ್ಪ ಹುಲಿಯೊಡನೆ ಯುದ್ಧ ಆಡಿ ಹುಲಿನ ಕೊಂದು ವಿಜಯವನ್ನು ಸಾಧಿಸುವಂಥ ದೃಶ್ಯೀಕರಣ ಇದಾಗಿದೆ. ಅವರು ಆಲ್ರೆಡಿ ಅದರ ಎಕ್ಸ್ಪ್ಲನೇಷನ್ ಭಾಳ ಚಂದ ಕೊಟ್ಬಿಟ್ಟಾರ, ಆಲ್ರೆಡಿ ಬರೆದು ಬಿಟ್ಟಾರ. ಅಂದ್ರೆ ಇದೇನು ದೃಶ್ಯ ಐತಪ್ಪ ಅನ್ನೋದನ್ನ ಅಲ್ಲಿ ಮುಂದ್ಗಡೆ ಒಂದು ಬೋರ್ಡ್ ಮಾಡಿದಾರೆ. ಆ ಬೋರ್ಡ್ಗೆ ಏನೇನು ಆ ಚಿತ್ರೀಕರಣ ಏನೈತಿ ಅದ್ರ ಬಗ್ಗೆ ಪ್ರತಿ ಒಂದೊಂದನ್ನು ವಿವರಣೆಯನ್ನು ನೀಡಿದಾರೆ. ಸೊ ನೀವು ಅಲ್ಲಿ ಓದ್ತಾ ಹೋದ್ರೆ ನಿಮಗೆ ಏನೇನಾಗಿತ್ತು ಸ್ಟೋರಿ ಅಂತ ಗೊತ್ತ ಗೊತ್ತಾಗ್ತೈತಿ. ಯಾರಿಲ್ಲಿ ಬಂದಿಲ್ಲ, ಬರ್ಬೇಕು ಅನ್ಕೊಂಡಿರಿ, ಆದಷ್ಟು ಬೇಗ ಬಂದು ಹೋಗ್ರಿ. ಯಾಕಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಐತಿ ಇದು ನೋಡಾಕ. ಆಮೇಲೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಆಗಿನ ಕಾಲದ ಸ್ಟೋರಿ ಕೂಡ ಅವ್ರು ಬರೆದು ಹಾಕ್ಬಿಟ್ಟಾರ, ಪ್ರತಿ ಒಂದು ವಿವರಣೆನ ನೀಡಿದಾರ. ಭಾಳ ಅಂದ್ರೆ ಭಾಳ ಚಂದ ಐತಿ, ನನಗಂತೂ ಭಾಳ ಇಷ್ಟ ಆಯ್ತು. ಸೊ ಸಂಗೊಳ್ಳಿಗೆ ಬಂದು ಹೋದ್ನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ವಿಡಿಯೋ ಬಗ್ಗೆ ಫುಲ್ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋ ಚೆಕ್ ಮಾಡಿರಿ.